ಎಲ್ಲರಿಗೂ ನಮಸ್ಕಾರ, ನಾನು Aruna. ಆಲೂಗಡ್ಡೆ ಖಾರ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಎಣ್ಣೆ, ಉಪ್ಪು ಸ್ವಲ್ಪ, ಕಡಲೆಬೇಳೆ, ಕರಿಬೇವು, ಅರಿಶಿಣದ ಪುಡಿ ಮತ್ತು ಹಚ್ಚಿದ ಖಾರದ ಪುಡಿ, ಸಾಸಿವೆ ಸ್ವಲ್ಪ. ಹಾಗೆ ನಾವಿದಕ್ಕೆ ಮೈದಾ ಹಿಟ್ಟನ್ನು ಬಳಸ್ತಾ ಇದ್ದೀವಿ. ಮೈದಾ ಹಿಟ್ಟು ಒಂದು ಎರಡು ಕಪ್ಪನ್ನು ನಾನು ಬಳಸ್ತೀನಿ. ಅವರಿಗೆ ಬೇಕಾದಷ್ಟು ಮೈದಾ ಹಿಟ್ಟನ್ನು ಅವ್ರು ಬಳಸ್ಕೊಳ್ಬೋದು. ನಾನು ಎರಡು ಕಪ್ಪನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಮತ್ತು ಮೈದಾ ಹಿಟ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿಯನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ನೀರನ್ನು ಬಳಸುತ್ತಾ ನಾವು ಒಂದು ಹದಕ್ಕೆ ಕಲಿಸ್ಕೊಳ್ಬೇಕು. ತುಂಬ ಹಿಟ್ಟು ಗಟ್ಟಿಯಾಗಿರಬಾರ್ದು, ತುಂಬ ಮೃದುವಾಗೂ ಇರಬಾರ್ದು. ಈ ಥರ ಕಲಿಸ್ಕೊಂಡು ಅದಕ್ಕೆ ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ ನಾದಿಸಬೇಕು. ಒಂದೆರಡು ನಿಮಿಷ ನಾದಿಸಬೇಕು. ನಾದಿಸಿ ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಕಡೆ ಇಡೋಣ. ಅದು ಅದರ ಪಾಡಿಗೆ ಅದು ಒಂದು ಹತ್ತು ಹದಿನೈದು ನಿಮಿಷ ನೆನೀತಾ ಇರಲಿ. ಈಗ ಬೇಯಿಸಿಟ್ಟ ಆಲೂಗಡ್ಡೆ, ಹಚ್ಚಿಟ್ಟ ಈರುಳ್ಳಿ, ಸ್ವಲ್ಪ ಉಪ್ಪು, ಹಸಿ ಮೆಣಸಿನ ಪುಡಿ, ಕರಿಬೇವು, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಹಾಗೆ ಹಚ್ಚಿಟ್ಟ ಟೊಮೆಟೊ, ಸಾಸಿವೆ ಮತ್ತು ಅರಿಶಿನ ಪುಡಿ ಮತ್ತು ಒಗ್ಗರಣೆಗೆ ಎಣ್ಣೆ. ಇಷ್ಟನ್ನು ಬಳಸುತ್ತಾ ನಾವು ಈಗ ಆಲೂಗಡ್ಡೆ ಪಲ್ಯವನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಬೇಕು. ಅದಕ್ಕಾದ ನಂತರ ಅದಕ್ಕೆ ಸಾಸಿವೆ ಹಾಕಬೇಕು. ಅದು ಸಿಡಿದ ನಂತರ ಅದಕ್ಕೆ ಕಡಲೆಬೇಳೆ, ಕರಿಬೇವು ಮತ್ತು ಈರುಳ್ಳಿ ಹಾಕಬೇಕು. ಹಚ್ಚಿಟ್ಟ ಈರುಳ್ಳಿನ ಹಾಕಬೇಕು. ಅದು ಸ್ವಲ್ಪ ರೋಸ್ಟ್ ಆಗೋವರೆಗೆ, ರೋಸ್ಟ್ ಬೇಗ ಹಾಕಬೇಕಂದ್ರೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಸೇರಿಸಬೇಕು. ಅದು ಬೇಗ ರೋಸ್ಟ್ ಆಗುತ್ತೆ. ಅದು ಸ್ವಲ್ಪ ರೋಸ್ಟ್ ಆದಮೇಲೆ ಅದಕ್ಕೆ ಹಸಿದ ಟೊಮೆಟೊವನ್ನು ಹಾಕಬೇಕು. ಟೊಮೆಟೊವನ್ನು ಚೆನ್ನಾಗಿ ಬಾಡಿಸ್ಬೇಕು. ಅದು ಸ್ವಲ್ಪ ಮೃದುವಾಗಬೇಕು. ಟೊಮೆಟೊ ಸ್ವಲ್ಪ ಮೆತ್ತಗಾದ ಮೇಲೆ ಟೊಮೆಟೊ ಅದಕ್ಕೆ ನಾವು ಸ್ಮ್ಯಾಶ್ ಮಾಡಿಟ್ಟ ಹಚ್ಚಿದ ಖಾರದ ಪುಡಿಯನ್ನು ಸ್ವಲ್ಪ ಅದಕ್ಕೆ ಸೇರಿಸ್ಕೊಳ್ಬೇಕು. ಆಮೇಲೆ ಅದಕ್ಕೆ ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆಯನ್ನು ಹಾಕಬೇಕು. ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಚೆನ್ನಾಗಿ ಕಲಸಬೇಕು. ಈ ರೀತಿ ಮೃದು ಈ ರೀತಿ ತುಂಬ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅದನ್ನು ಒಂದು ಕಡೆ ಉಂಡೆ ಮಾಡಿಟ್ಕೊಳ್ಬೇಕು.
ನಾದಿಸಿಟ್ಟ ಹಿಟ್ಟನ್ನು ತಗೊಂಡು ಒಂದು ಪೇಪರ್ ಮೇಲೆ, ಅದು ಒಬ್ಬ ಹೋಳಿಗೆ ತಟ್ಟುವ ಪೇಪರ್ ಆಗಲಿ ಅಥವಾ ಪ್ಲಾಸ್ಟಿಕ್ ಪೇಪರ್ ಆಗಲಿ, ನಾನಿಲ್ಲಿ ಪ್ಲಾಸ್ಟಿಕ್ ಪೇಪರ್ನ ಬಳಸ್ತಾ ಇದ್ದೀನಿ. ಆ ಪೇಪರ್ ಮೇ ಪ್ಲಾಸ್ಟಿಕ್ ಪೇಪರ್ ಮೇಲೆ ಈ ಥರ ಚೆನ್ನಾಗಿ ನಾದಿಸಿ ಇದು ಮಾಡ್ಕೊಂಡು ತಟ್ಕೊಂಡು ಅದರಲ್ಲಿ ಆಲೂಗಡ್ಡೆ ಉಂಡೆಯನ್ನು ಇಟ್ಟು ನಾವು ರೊಟ್ಟಿಯಂತೆ ತಟ್ಟಬೇಕು. ಒಂದು ಕಡೆ ಹೆಂಚಿಡಬೇಕು. ಅದು ಕಾದ ನಂತರ ಕಾಯುವಷ್ಟರಲ್ಲಿ ನಾವು ಈ ಕಡೆ ಆಲೂಗಡ್ಡೆ ಒಬ್ಬಟ್ಟಿಗೆ ತಟ್ಟುವ ಹಾಗೆ, ಅಂದರೆ ಹೋಳಿಗೆ ತಟ್ಟುವ ಹಾಗೆ ತಟ್ಕೊಳ್ಬೇಕು. ಒಂದು ಶೇಪಾಗಿ ತಟ್ಕೊಳ್ಬೇಕು. ಅದು ತಟ್ಟಿ ಅದು ತಟ್ಟುವಷ್ಟರೊಳಗೆ ಹೆಂಚು ಕಾದಿರುತ್ತೆ. ಈಗ ಹೆಂಚಿನ ಮೇಲೆ ಹಾಕೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುತ್ತಾ ಅದು ರೋಸ್ಟ್ ಆಗ ಒಂದು ಕಡೆ ರೋಸ್ಟ್ ಆಗಿದೆ, ಇನ್ನೊಂದು ಕಡೆ ಹಾಕೋಣ, ತಿರುಗಿಸಿ ಹಾಕೋಣ. ಈಗ ಆಲೂಗಡ್ಡೆ ಖಾರ ಒಬ್ಬಟ್ಟು ರೆಡಿ ಆಗ್ತಿದೆ, ಆಗಿದೆ, ರೆಡಿಯಾಗಿದೆ ಆಲೂಗಡ್ಡೆ ಈಗ ರೆಡಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.